ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ದಾರೆ ಅವರೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊತಿದ್ದಾರೆ ಅವರೆಲ್ಲರಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ನಾವೆಲ್ಲ ಎಲ್ಲಿಗೆ ಹೊರಟಿದ್ದೀವಿ ಅಂತ ಅಂದರೆ ಧರ್ಮಸ್ಥಳ ಹೋಗ್ತಾಯಿದ್ದೀವಿ. ಚನ್ನಪಟ್ಟಣದಿಂದ ಧರ್ಮಸ್ಥಳಕ್ಕೆ ಹೋಗಬೇಕು. ತಂಗಿ ಮಕ್ಕಳು ಹಾಗೆ ನಾವು ಎಲ್ಲರೂ ಒಟ್ಟಿಗೆ ಹೋಗ್ತಾಯಿದ್ವಿ. ಇವಾಗ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಿಗೆ ಬಂದರೆ ಬಸ್ ಸ್ಟ್ಯಾಂಡಲ್ಲಿ ಧರ್ಮಸ್ಥಳಕ್ಕೆ ಹೋಗೋ ಗಾಡಿಗಳೇ ಇಲ್ಲ. ಅಂದರೆ ನಾವು ಹೊರಟಿದ್ದು ರಾತ್ರಿ ಒಂದು ಗಂಟೆಯಲ್ಲಿ, ಬೆಳಗಿನ ಜಾವ ರೀಚ್ ಆಗಬೇಕು ಅಂತ ಅಂದ್ಬಿಟ್ಟು. ಮಕ್ಕಳೆಲ್ಲ ಅಷ್ಟು ಕ ನೈಟ್ ಟೈಮ್ ಆಗಿದ್ರೂ ಎಲ್ಲ ಜೋಶಿಂದನೇ ಇದ್ವು. ಯಾವ ನಿದ್ದೆ ಮಾಡ್ತೀನಿ ಹಾಗೆ ಹಿಂಗೆ ಅನ್ನಲಿಲ್ಲ. ಕೊನೆಗೂ ಬಸ್ ಬಂತು, ಹತ್ತು ಕೂತ್ವಿ. ನನ್ನ ತಂಗಿ ಮಗನೂ ನನ್ನ ಮಗನೂ ಒಂದು ಸೀಟಲ್ಲಿ ಕೂತರು. ಸೀಟ್ಗಳು ಬೇರೆ ಪ್ರಾಬ್ಲಮಲ್ಲಿ, ಬಸ್ಸಲ್ಲಿ ಜಾಗ ಬೇರೆ ಇಲ್ಲ. ಅಲ್ಲೊಬ್ರು ಇಲ್ಲೊಬ್ಬರು ಕೂತ್ಕೊಂಡ್ವಿ. ನನ್ನ ತಂಗಿ ಮಗ ಅತ್ಲ ನಿದ್ದೆ ಮಾಡೋಕ್ಕೆ ಶುರು ಮಾಡ್ದೆ. ಹಾಗೂ ಹಿಂಗೂ ಅತ್ಲ ಧರ್ಮಸ್ಥಳ ಬಂದ್ವಿ. ಧರ್ಮಸ್ಥಳಕ್ಕೆ ಬಂದಾಗ ಬೆಳಗಿನ ಜಾವ ಐದೂವರೆ ಆಗಿತ್ತು. ಬೆಳಗಿನ ಜಾವ ಐದೂವರೆಗೆ ರೀಚ್ ಆದವು. ಚನ್ನಪಟ್ಟಣದಲ್ಲಿ ಕೂತಾಗ ಒಂದು ಗಂಟೆ, ಒಂದು ಗಂಟೇಲಿ ಕೂತವರು ಬೆಳಗಿನ ಜಾವ ಐದೂವರೆಗೆ ಧರ್ಮಸ್ಥಳ ರೀಚ್ ಆಗಿದ್ದೀವಿ. ಇನ್ನು ಅಲ್ಲಿಂದ ಸೀದಾ ಹೊಳೆಗೆ ಹೋದ್ವಿ. ರೂಮ್ ಗೀಮ್ ಏನೂ ಕೇಳಲಿಲ್ಲ, ಲಗೇಜ್ನು ಏನೂ ಇಡಲಿಲ್ಲ. ಲಗೇಜ್ ಸಮೇತನೇ ಸೀದಾ ಹೊಳೆಗೆ ಹೋದ್ವಿ. ಆಟೋ ಮಾಡ್ಕೊಂಡು. ಆಟೋದವರು ಐವತ್ತು ರೂಪಾಯಿ ತೊಗೊಂಡ್ರು. ಒಂದು ಆಟೋಗೆ ಫುಲ್ ನಾವೇ ಆದ್ವಿ. ಒಂದು ಆಟೋ ಫುಲ್ ಅದು ಅಂದ್ಬಿಟ್ಟು ಅತ್ಲ ಐವತ್ತು ರೂಪಾಯಿ ತೊಗೊಂಡ್ರು. ಹೊಳೆ ಹತ್ರ ತೊಗೊಂಡೋಗಿ ಬಿಟ್ಟರು. ಹೊಳೇಲಿ ಕೂಡ ನೀರಿತ್ತು. ಸ್ನಾನ ಎಲ್ಲ ಆಯಿತು. ರೆಡಿಯಾಗಿ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬರೋ ಅಷ್ಟೊತ್ತಿಗೆ ಆರೂವರೆ ಏಳು ಗಂಟೆ ಆಗಿತ್ತು. ಮತ್ತು ದರ್ಶ್ನಕ್ಕೆ ನಿಂತ್ವಿ. ಏಳುವರೆಗೆ ದರ್ಶ್ನಕ್ಕೆ ನಿಂತವರು ಎಂಟೂವರೆಗೆಲ್ಲ ದರ್ಶನ ಮುಗಿಸ್ಕೊಂಡು ಆಚೆಗೆ ಬಂದೇ ಬಿಟ್ವಿ. ಒನ್ ಅವರಲ್ಲಿ ದರ್ಶನ ಮುಗಿದೋಯ್ತು. ರಶ್ ಇರಲಿಲ್ಲ, ಬೆಳಗ್ಗೆನೇ ಬೇರೆ ಅಲ್ವಾ, ಜಾಸ್ತಿ ರಶ್ ಇರಲಿಲ್ಲ. ಕ್ಲೀನಾಗಿ ಕೂಡ ದೇವ್ರ ದರ್ಶನ ಆಯಿತು. ಅಲ್ಲೇ ಒಂದೆರಡು ಫೋಟೋ ಹೊಡೆದ್ವಿ, ವೀಡಿಯೋ ಮಾಡ್ಕೊಂಡ್ವಿ. ನನ್ನ ತಂಗಿ ಮಗ ಹೊಟ್ಟೆ ಹಸಿತೈತೆ, ಏನಾದ್ರು ಕೊಡಿಸಿ ಅಂತ ಅಂದ. ಸರಿ ಆಯ್ತು ನಡೀರಪ್ಪ ಹೋಟ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಟ್ಲಿಗೆ ಬಂದ್ವಿ. ಅಲ್ಲಿ ಪಲಾವು ಮತ್ತು ಚಿತ್ರಾನ್ನ ತೊಗೊಂಡ್ವಿ. ಬೆಳಗ್ಗೆ ತಿಂಡಿ ತಿಂದಾಗ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಅಲ್ಲೇ ತಿಂಡಿ ಎಲ್ಲ ತಿಂದ್ವಿ. ಆಮೇಲೆ ರೂಮ್ ಕೇಳೋಣ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ರೂಮ್ ಕೇಳಿದ್ವಿ. ರೂಮ್ ಕೀ ಕೂಡ ಸಿಕ್ತು, ರೂಮ್ ಕೊಟ್ಟರು. ಆಮೇಲೆ ಒಂದು ಗಂಟೆ ಬೆಳಗ್ಗೆ ಹತ್ತುವರೆಲಿ ಹೋಗಿ ಮಲಗಿದವರು ಒಂದು ಗಂಟೆವರೆಗೂ ನಿದ್ದೆ ಮಾಡಿದ್ದೀವಿ. ಆಮೇಲೆ ಎದ್ದು ಬಂದ್ವಿ. ಎದ್ದು ಬಂದು ದೇವ್ರ ದರ್ಶನ ಎಲ್ಲ ಮುಗ್ದಿತ್ತಲ್ಲ, ಮತ್ತು ಊಟ ಕೊಡ್ತಾಯಿದ್ರು. ಅಲ್ಲಿ ಊಟ ಮುಗಿಸ್ಕೊಂಡು ಸೀದಾ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಸುಬ್ರಹ್ಮಣ್ಯಕ್ಕೆ ಬಂದಾಗ ಹೆಚ್ಚು ಕಮ್ಮಿ ನಾಲ್ಕು ಗಂಟೆ ಆಗಿತ್ತು. ನಾಲ್ಕು ಗಂಟೇಲಿ ಹೊಳೆಯಲ್ಲಿ ಇಳಿದು ಆಟ ಆಡೋಕ್ಕೆ ಶುರು ಮಾಡ್ಕೊಂಡಿದ್ದ ಮಕ್ಕಳು ಆರು ಗಂಟೆ ಆದರೂ ದೇವ್ರ ದರ್ಶನಕ್ಕೆ ಬಕ್ ಬರ್ತಾನೇ ಇಲ್ಲ. ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ ಒಂದೇ ದಿನ ಎರಡು ದೇವ್ರ ದರ್ಶನನೂ ಮುಗಿಸಿದ್ವಿ.
ಹೊಳೆಯಲ್ಲಂತೂ ಚೆನ್ನಾಗಿ ಆಟ ಆಡಿದ್ರು. ಆಮೇಲೆ ಲೇಟ್ ಆಯ್ತದೆ, ಇನ್ನು ರಿಟರ್ನ್ ಹತ್ಲ ಊರಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಆರು ಗಂಟೆ ಹೊಳೆಯಿಂದ ಆಟಾಡಿ ದೇವ್ರ ದರ್ಶನಕ್ಕೆ ಹೊರಟಾಗ ಅಲ್ಲಿ ಸುಬ್ರಹ್ಮಣ್ಯದಲ್ಲಿ ಕೂಡ ದೇವ್ರ ದರ್ಶನ ಆಯಿತು. ರಶ್ ಏನು ಇರಲಿಲ್ಲ, ಚೆನ್ನಾಗಿತ್ತು. ಮಕ್ಳ ಜೊತೆ ಹೊರಗಡೆ ಒಂದು ಟ್ರಿಪ್ ಹೋದ್ವಿ. ಆಮೇಲೆ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಎಲ್ಲ ಆಯಿತು. ಆನೆ.